ಸರ್, ಇವೆಲ್ಲ ನಿಮ್ ಪೇಂಟಿಂಗ್ಸ್ ಏನ್ ಕಾಣ್ತಾ ಇದಾವಲ್ಲ, ಇವೇನು ಸೇಲ್ಗ ಅಥವಾ ಏನು ನೀವು ಸುಮ್ಮನೆ
ಹೌದ್ರಿ ಮೇಡಮ್. ಇವೆಲ್ಲ ಇರೋದು ನಮ್ಮ ಕಡೆ ಇಲ್ಲಿ ಏನಿದಾವೆ ಪೇಂಟಿಂಗ್ಸು, ಇವೆಲ್ಲ ಸೇಲ್ಗೆನೆ ಮೇಡಮ್ ಇರೋದು.
ಆರ್ಟಿಸ್ಟ್ ಕೊಟ್ಟು ಹೋಗ್ಬಿಟ್ಟಿದ್ದಾರೆ?
ಹೌದು, ಯಾಕಂದ್ರೆ ಆರ್ಟಿಸ್ಟ್ಗಳ ಹತ್ರ ನಾವು ತೊಗೊಂಡ್ರು ಇರ್ತೀವಿ, ಆಮೇಲೆ ಆರ್ಟಿಸ್ಟ್ಗಳು ನಮಗೂ ಕೊಟ್ಟು ಹೋಗಿರ್ತಾರೆ.
ಹಾ ಹಾ
ಕೊಟ್ಟು ಹೋದಾಗ ಕೊಟ್ಟು ಹೋಗಿರ್ತಾರೆ ಅಂದ್ರೆ ಏನು, ಈಗ ಅವ್ರ ಪೇಂಟಿಂಗ್ಸ್ ನಾವು ನಮ್ಗೆ ಇಷ್ಟಪಟ್ಟು ನಮ್ಮ ಅಂಗಡಿಗೆ ಇರಲಿ ಅಂತ ನಾವು ಅವ್ರನ್ನ ತೊಗೊಂಡಿರ್ತೀವಿ ಅವ್ರ ಹತ್ರ ಪೇಂಟಿಂಗ್ಸು.
ಹಾ ಹಾ.
ಆಮೇಲೆ ಅವ್ರು ನಾವು ಆರ್ಟಿಸ್ಟ್ಗಳು ಹುಡ್ಕ್ಯಾಡಕ್ಕೂ ಆಗಲ್ಲ. ಅದರಿಂದ ನಾವೇನು ಮಾಡ್ತೀವಿ, ನಮ್ಮ ಹತ್ರ ಅವ್ರ ಹತ್ರ ಪರ್ಚೇಸ್ ಮಾಡಿಕೊಂಡು ನಾವಿಲ್ಲಿ ಇವನ್ನೆಲ್ಲ ಹಾಕೊಂಡಿರೋದು ಎಲ್ಲ ಪೇಂಟಿಂಗ್ಸು ಸೇಲ್ಗೆ ಇರೋದು ಮೇಡಮ್.
ಬಂದವ್ರಿಗೆ ತುಂಬಾ ಚೆನ್ನಾಗಿದೆ, ಇದ್ಯಾವುದೋ ಒಂದ್ ಹಳ್ಳಿ ಸೊಗಡು ಇದೆ, ನನಗೆ ಇಷ್ಟ, ನಾ ತಗೊಂಬೋದಾ ಅಂತಂದ್ರೆ ಆರ್ಟಿಸ್ಟ್ ಹೆಸರಿರುತ್ತೆ, ನೀವು ಅದನ್ನ ಮಾರ್ಬೋದು.
ಹಾಂ ಹೌದು ಮೇಡಮ್. ಇಲ್ಲಿ ಏನಾಗುತ್ತೆ ನೋಡಿ, ಈಗ ಇವರು ಸೀನಿಯರು, ಮತ್ತೆ ಈ ಕಡೆ ಪಕ್ಕದಲ್ಲಿರೋದು ಉಮೇಶ್ ಬಾಬು ಸರ್ ಅಂತೇಳಿ, ಅವರು ಸೀನಿಯರ್ ನಮ್ಮ ಗುಲ್ಬರ್ಗ ಕಡೆ ಆರ್ಟಿಸ್ಟು.
ಹಾ ಹಾ ಹಾ
ಈಗ ಅವೆಲ್ಲ ಸೀನಿಯರ್ ಆರ್ಟಿಸ್ಟು. ಮತ್ತೆ ಇವರು ಪ್ರಹ್ಲಾದ್ ಅಂತ ಹೇಳ್ಬಿಟ್ಟು ಸೀನಿಯರ್ ಆರ್ಟಿಸ್ಟ್ ಅವರು ನಮ್ಮ ದಾವಣಗೆರೆ ಕಡೆಯವರು.
ಹಾ ಹಾ. ಇದೇನೋ ಫ್ರೇಮ್ ವಿಚಿತ್ರವಾಗಿದೆ ಅಲ್ರಿ?
ಮೇಡಮ್ ಇದು 3 ಇಂಚು ಫ್ರೇಮು, ಬಟ್ ಇದು ಆರ್ಟ್ ಫ್ರೇಮ್ ಅಂತಾನೆ ಪೇಂಟಿಂಗ್ಸ್ ಸಬ್ಜೆಕ್ಟ್ ರೀ ಮೇಡಮ್ ಇದು.
ಓಕೆ. ಹಾ
ಈಗ ಅದ್ರ ತಕ್ಕಂತೆ ನಾವು ಹಾಕ್ತೀವಿ. ಇದೇನೋ ನನಗೆ ಸರ್ ಅವರು ಗಿಫ್ಟ್ ಕೊಟ್ರು ನನಗೆ ಇದೊಂದು ವರ್ಕು, ಅದೊಂದು ಫ್ರೇಮ್ ಖಾಲಿ ಇತ್ತು, ನಾನೊಂದು ಫ್ರೇಮ್ ರೆಡಿ ಮಾಡಿದ್ದೆ.
ಹಾ.
ಅದು ಹಾಕೋರಾಗ ಅದು ಪರ್ಫೆಕ್ಟಾಗಿ ಫಿನಿಶಿಂಗ್ ಕೂತ್ಕೊಂಡ್ಬಿಡ್ತು. ಅದನ್ನ ಅದಕ್ಕೆ ಹಾಕ್ಬಿಟ್ಟು ನನ್ನ ಕಲೆಕ್ಷನ್ ವರ್ಕ್ ಇಟ್ಕೊಂಡಿದ್ದೀನಿ ಮೇಡಮ್.
ಇವೆಲ್ಲ ಈಗ ಸೇಲ್ಗೆನೆ ಇವೆಲ್ಲ ಮೇಲಿರೋದು?
ಮೇಡಮ್ ಇಲ್ಲಿ ನನ್ನ ಅಂಗಡಿಯಲ್ಲಿ ಏನು ಕಾಣಿಸ್ತಾ ಇದೆಯೋ ಅದೆಲ್ಲ ಸೇಲ್ಗೆನೆ ಮೇಡಮ್ ಇರೋದು.
ಹಾ.
ಯಾಕಂದ್ರೆ ಫ್ರೇಮ್ ಆ ಸೇಲ್ಗೆ ಇರೋದು ಮಾತ್ರ ನಾವಿಲ್ಲಿ ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ ಇವೆಲ್ಲನೂ ಕೂಡ ಅಷ್ಟೇ ಮೇಡಮ್, ಇವೆಲ್ಲ ಸೀನಿಯರ್ ವರ್ಕ್ ನನ್ನ ಹತ್ರ ಇರೋದು.
ಹ್ಮ್
ಇವರು ಶ್ರೀನಾಥ್ ಬಿದ್ರಿ ಅಂತೇಳಿ, ಇವೆಲ್ಲ ನನ್ನ ಹತ್ರ ಕಲೆಕ್ಷನ್ ವರ್ಕ್, ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಇವ್ರನ್ನ.
ಹ್ಮ್. ಓಕೆ. ಇದೇನು ಸರ್ ಇದು?
ಮೇಡಮ್ ಇದು ಪೋರ್ಟ್ರೇಟು ವಾಟರ್ ಕಲರ್ ವರ್ಕು. ಇದನ್ನ ಮಾಡೋದು ತುಂಬ ಕಷ್ಟ, ಎಲ್ಲ ಪೇಂಟಿಂಗ್ಸ್ ಮಾಡ್ಬೋದು.
ಹಾ
ಬಟ್ ಈ ಪೇಂಟಿಂಗ್ಸ್ ಮಾಡೋದು ಹೆಂಗಂತಂದ್ರೆ ಇದು ವಾಟರ್ ಕಲರ್ ವರ್ಕ್ ಅಂತ ಹೇಳ್ತೀವಿ.
ಹಾ ಹಾ
ಒಂದ್ಸರಿ ಇದು ಕಲರ್ ಕಾಂಬಿನೇಷನ್ ಅವ್ರಿಗೆ ಆರ್ಟಿಸ್ಟ್ ಮಾತ್ರ ಇದು ಬರೋದು, ಎಲ್ಲರೂ ಮಾಡ್ತೀವಿ ಅಂದ್ರೆ ಪೇಂಟಿಂಗ್ಸ್ ಮಾಡೋಕ್ಕಾಗಲ್ಲ.
ಹಾ.
ಒಂದ್ಸರಿ ಏನಾದ್ರು ಬ್ರಷ್ ಇಂದ ತೊಗೊಂಡು ವರ್ಕ್ ಮಾಡೋ ಟೈಮಲ್ಲಿ ಒಂಚೂರು ಪೇಪರ್ ಮ್ಯಾಗ ಸೈಡ್ ಬಿದ್ರೂ ಕೂಡ ಪೂರ್ತಿ ಪೇಪರ್ ಹಾಳಾಗತ್ತೆ.
ಹ್ಮ್
ಇದನ್ನ ವರ್ಕ್ ನನಗೆ ಗಿಫ್ಟ್ ಆಗಿ ನಿನಗೊಂದು ಫ್ರೇಮ್ ಕೊಡ್ತೀನಪ್ಪ ಅಂತೇಳಿ ಫ್ರೇಮ್ ರೆಡಿ ಮಾಡ್ಕೊಡೋದು DK Ranganath ಅಂತೇಳಿ.
ಹ್ಮ್.
ಇವರು ಒಳ್ಳೆ ಸೀನಿಯರ್ ಆರ್ಟಿಸ್ಟ್.
ಓಕೆ.
ಇವೆಲ್ಲ ನನ್ನ ಹತ್ರ ಸೀನಿಯರ್ ವರ್ಕ್ ಎಲ್ಲನೂ ಇದೆ ಮೇಡಮ್.
ಹ್ಮ್
ನನ್ನ ಹತ್ರ ಬಂದವರು ಕೆಲಸ ಮಾಡಿಸ್ಕೊಂಡು ಹೋದವ್ರು ಗಿಫ್ಟ್ ಕೊಟ್ಟವ್ರು ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಇವೆಲ್ಲ ಅಷ್ಟೇ, ವಾಸುದೇವ್ ಸರ್ ಅಂತೇಳಿ, ಇದು ಶ್ರೀನಾಥ್ ಬಿದ್ರಿ ಅಂತ ಹೇಳಿದ್ನಲ್ಲ, ಇವೆಲ್ಲ ಅವ್ರದ್ದು ಕಲೆಕ್ಷನ್ ಮೇಡಮ್.
ಹ್ಮ್. ಈಗ ಬಂದವ್ರಿಗೆ ಈಗ ಎಷ್ಟೊಂದು ಇಲ್ಲಿ ಫ್ರೇಮ್ ಇಟ್ಟಿದಿರಲ್ಲ, ಇವೆಲ್ಲ ತೋರಿಸ್ತೀರಾ ನೀವು?
ಮೇಡಮ್ ನಾನೇನು ಮಾಡ್ತೀನಿ, ಕಸ್ಟಮರ್ ಬಂದ ತಕ್ಷಣ ಸರ್ ನನಗೆ ಹಿಂಗೆ ಬೇಕು ಅಂದವ್ರಿಗೆ ನಾನು ಇವನ್ನ ತೋರಿಸ್ತೀನಿ.
ಹ್ಮ್.
ಸರ್ ಇದು ಈ ಕಲರ್ ಬರುತ್ತೆ, ಇದು ಸಿಂಪಲ್ ಆಗಿರುತ್ತೆ, ಆಮೇಲೆ ಅದರಲ್ಲಿ ಈ ಥರ ಮಾಡಿದರೆ ಇದು ಡಿಸೈನ್ ಆಗಿರುತ್ತೆ, ಅದು ವರ್ಕಿಗೆ ತೋರಿಸ್ತೀವಿ, ಇದಕ್ಕೆ ಇದು ಸೂಟ್ ಆಗುತ್ತೆ, ಇದು ಸೂಟ್ ಆಗುತ್ತೆ ಅಂತ ತೋರಿಸ್ತೀವಿ.
ಹಾ
ಆವಾಗ ಅವ್ರು ಏನು ಮಾಡ್ತಾರೆ, ಇಲ್ಲ ನನಗೆ ಇದನ್ನ ಕೊಡಿ ಇದನ್ನ ಕೊಡಿ ಅಂತ ಕೇಳ್ತಾರೆ. ಆಮೇಲೆ ಕೆಲವೊಬ್ರು ಈ ಥರ ಆ್ಯಂಟಿಕ್ಸ್ ಫ್ರೇಮ್ ಕೇಳ್ತಾರೆ.
ಹಾ ಹಾ.
ಈ ಫ್ರೇಮ್ಗಳು ಸುಮಾರು ಡಿಸೈನ್ಗಳಿದಾವೆ, ಅದನ್ನ ಅವ್ರಿಗೆ ತೋರಿಸ್ತೀವಿ. ಅದನ್ನ ಅವ್ರಿಗೆ ಬೇಕನ್ನೋರ್ಗೆ ಇವನ್ನೆಲ್ಲ ರೆಡಿ ಮಾಡಿ ಸೈಜ್ ಬಂದರೆ ಅದಕ್ಕೆ ಹಾಕಿ ಕೊಡ್ತೀವಿ. ಈ ಸೈಜ್ ಇಲ್ಲ ಅಂದ್ರೆ ಅವ್ರಿಗೆ ರೆಡಿ ಮಾಡಿ ಇದು ಫ್ರೇಮ್ ಎಲ್ಲ ರೆಡಿ ಮಾಡಿ ತಂದು ಕೊಡ್ತೀವಿ.
ಹ್ಮ್.
ಆಮೇಲೆ ನೋಡಿ ಇದು ವುಡ್ ಫ್ರೇಮು, ಅಂದರೆ ಟೀಕ್ ವುಡ್ ಫ್ರೇಮ್.
ಇನ್ನೂ ಇದೆ. ಓಕೆ
ಟೀ ಕುಡ್ ಫ್ರೇಮು ಇದನ್ನೆಲ್ಲ ನಾವು ಇದು ಹಂಗೆ ಇಟ್ಬಿಟ್ರೆ ಕ್ರ್ಯಾಚಸ್ ಬರ್ತವೆ.
ಓಕೆ.
ಅದಕ್ಕೆ ಇದನ್ನೆಲ್ಲ ಹಿಂಗೆ ಕರು ಫ್ರೇಮ್ ಇರೋದ್ರಿಂದ ಇವೆಲ್ಲ ಸೈಜ್ಗಳು ರೆಡಿ ಇರೋದ್ರಿಂದ ನಾವೇನು ಮಾಡ್ತೀವಿ, ಈ ಥರ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತೀವಿ. ಬೇಕು ಇಮಿಡಿಯೇಟ್ ಬೇಕು ಅನ್ನೋರಿಗೆ ಇದನ್ನ ಸ್ವಲ್ಪ ರೆಡಿ ಇಟ್ಟಿರ್ತೀವಿ, ರೆಡಿ ಮಾಡಿ ಕೊಟ್ಬಿಡ್ತೀವಿ ಮೇಡಮ್. ಇದೆಲ್ಲ ಟೀ ಕುಡ್ ಫ್ರೇಮ್, ಇದು ನ್ಯಾಚುರಲ್. ಹಾಂ ನೋಡಿ, ಇವೆಲ್ಲ ಇದಾವಲ್ಲ ಮೇಡಮ್ ಬುದ್ಧ, ಇದು ಡಬಲ್ ಫ್ರೇಮ್ ಅಂತ ಹೇಳ್ತೀವಿ. ಇದು ಲ್ಯಾಮಿನೇಷನ್ ಆಗಿದೆ, ಲ್ಯಾಮಿನೇಷನ್ ಆಗಿ ಇದು ಈ ಥರ ಎಲ್ಲ ಎಡಿಟಿಂಗ್ ಬುದ್ಧ ಒಂದೇ ಮನೇಲಿ ನಮ್ಗೆ ಇಷ್ಟು ಬುದ್ಧ ಬೇಕು ಅಂದ್ರೆ ಅವ್ರು ಚಾಯ್ಸ್ ಮಾಡಿರ್ತಾರೆ, ಈ ಥರ ಬುದ್ಧಗಳು ಬೇಕು ನಮ್ಗೆ ಹಿಂಗಂತ. ಅವಾಗ ನಾವೇನು ಮಾಡ್ತೀವಿ, ಈ ಥರ ಡಿಸೈನ್ ಮಾಡಿ ಇದ್ರ ತಕ್ಕಂತೆ ಫ್ರೇಮ್ ಹಾಕಿ ಇದನ್ನ ಅವ್ರ ಕಸ್ಟಮರ್ ಕೊಡ್ತೀವಿ
ಅಂದ್ರೆ ಇದು ಇಲ್ಲಿ ಏನಿದೆ ಜಾಗ ಹಿಂಗ್ ಈ ಕರ್ವ್ ನೀವೇ ಮಾಡಿರ್ತೀರಾ?
ಮೇಡಮ್. ಇದು ಕರು ಫ್ರೇಮ್ ಮೇಡಮ್, ಇಲ್ಲ ಇದು ಕಂಪ್ನಿಯಿಂದ ಪ್ರಿಂಟ್ ಏನು ಬರುತ್ತಲ್ಲ ಆ ಥರ ಫ್ರೇಮ್ಸ್ಗಳೇ ಇರ್ತವೆ.
ಓಕೆ. ಹಾ.
ಇವು ಡಿಸೈನ್ಗಳು ಇರೋದ್ರಿಂದ ಕರು ಫ್ರೇಮ್ಗಳು ಇರ್ತವೆ.
ಓಕೆ.
ಅದರಿಂದ ನಾವೇನು ಮಾಡ್ತೀವಿ, ಅದಕ್ಕೆ ಸೂಟ್ ಏನಾಗುತ್ತೋ ಅದನ್ನೆಲ್ಲ ಮಾಡ್ಕೊಡ್ತೀವಿ.
ನೀವು ಒಂಥರ ಕಲಾವಿದರಿದ್ದಂಗೆ ಅದನ್ನ ಅರ್ಥ ಮಾಡ್ಕೊಂಡು ಅದ್ರ ತಕ್ಕಂಗೆ ಮಾಡೋದಿದೆಯಲ್ಲ.
ಅದೇ ಮೇಡಮ್, ಇವಾಗ ಎಲ್ಲಾರು ಮಾಡ್ತಾರಂತ ನಾನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಂದು ಒಂದು ಸ್ವಲ್ಪ ಚೇಂಜಸ್ ಆಗಬೇಕು. ಇವತ್ತು ನಾನು ಎಲ್ಲರೂ ಮಾಡ್ತಾರೆ ನಾನು ಅದು ಮಾಡಕ್ಕೆ ಹೋದ್ರೆ ಅವ್ರಿಗೂ ನನಗೆ ವ್ಯತ್ಯಾಸ ಇರಲ್ಲ, ಕಾಪಿ ಥರ ಇರುತ್ತೆ.
ಕಾಫಿ
ನಾನೇನಾದರೂ ಈಗ ನೋಡಿ, ಇವೆಲ್ಲ ಏನಂದ್ರೆ ಇವೆಲ್ಲ ಆರ್ಟಿಸ್ಟ್ಗಳು ಬಂದ್ಬಿಟ್ಟು ಇವರು ಕಲ್ಕತ್ತಾ ಆರ್ಟಿಸ್ಟು, ಈ ಕಲ್ಕತ್ತಾ ಆರ್ಟಿಸ್ಟ್ಗಳು ಇವರೆಲ್ಲ ನಮ್ಮ ಕಲೆಕ್ಷನ್ ಇರೋದ್ರಿಂದ ನಾವೇನು ಮಾಡ್ತೀವಿ, ಈ ಆರ್ಟಿಸ್ಟ್ಗಳ ಕಡೆ ನಾವು ಪರ್ಚೇಸ್ ಮಾಡಿರ್ತೀವಿ.
ಕಲ್ಕತ್ತಾ. ಹಾ ಹಾ.
ಈಗ ಎಷ್ಟೋ ಜನ ಚಿತ್ರಸಂತೆಗೆ ಬಂದಿರ್ತಾರೆ, ಅವ್ರ ಪಾಪ ಅಲ್ಲಿಂದ ಬಂದು ಸೇಲ್ಸ್ ಆಗಿರಲ್ಲ. ಅಂಥವ್ರಿಗೆ ನಾವೇನು ಮಾಡ್ತೀವಿ, ಬೇಕು ಅಂತ ಅವ್ರು ಏನಾದ್ರು ತಗೊಳ್ತೀರಾ ಅಂತ ಕೇಳಿದಾಗ ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲಿ, ಯಾಕಂದ್ರೆ ಈಗ ನಾನು ಇಟ್ಕೊಂಡು ಸೇಲ್ ಮಾಡಬೇಕು. ಈಗ ಅದರಿಂದ ನಾನೇನು ಮಾಡ್ತೀನಿ, ಅವ್ರ ಹತ್ರ ಒಂದು ಸ್ವಲ್ಪ ಪರ್ಚೇಸ್ ಮಾಡಿ ಅವ್ರ ವರ್ಕನ್ನು ನನ್ನ ಅಂಗಡಿಯಲ್ಲಿ ಇದೆಯಾ ಅಂತ ಅವ್ರಿಗೂ ಖುಷಿಯಾಗಿರ್ಬೇಕು, ನಾನು ವರ್ಕ್ ತೊಗೊಂಡಿದ್ದು ನನಗೂ ಹೆಮ್ಮೆ ಇರಬೇಕು.
ಅವ್ರಿಗೆ ಮಾರಿದ್ದು ಖುಷಿ ಇರುತ್ತೆ, ನೀವು ತಗೊಂಡಿದ್ದು ಖುಷಿ ಇರುತ್ತೆ.
ಹೌದು ಹೌದು, ಯಾವತ್ತು ಅವ್ರ ವರ್ಕ್ ಸೇಲ್ ಮಾಡಿದ್ರು ಕೂಡ ಅವ್ರ ವರ್ಕ್ ನನ್ನ ಹತ್ರ ಇರುತ್ತೆ. ಆ ವಿಚಾರದಿಂದ ನಾನು ಮಾಡ್ತೀನಿ, ಒಂದಿಷ್ಟು ವರ್ಕ್ ನಾನು ತೊಗೊಂಡಿರ್ತೀನಿ. ಆಮೇಲೆ ಗಿಫ್ಟ್ ಕೊಡೋರಿಗೆ ಪೇಂಟಿಂಗ್ಸ್ಗಳು ಎಲ್ಲರೂ ಪ್ರಿಂಟೇ ಕೊಡಲ್ಲ, ಎಲ್ಲ ಒಂದು ದೊಡ್ಡ ದೊಡ್ಡ ಒಂದು ಇವ್ರು ಇರ್ಬೇಕಾದ್ರೆ ಅವ್ರು ಏನು ಮಾಡ್ತಾರೆ, ನಮಗೆ ಇದರಲ್ಲಿ ಬೇಕು ಅಂತಾರೆ, ಪೇಂಟಿಂಗ್ಸಲ್ಲಿ ಬೇಕು ಅಂದಿರ್ತಾರೆ. ಅಂಥವ್ರಿಗೆ ಈ ಥರ ಎಲ್ಲ ಪೇಂಟಿಂಗ್ಸ್ ಒಳ್ಳೆ ರೇಟಲ್ಲಿ ಕೊಡ್ತೀವಿ. ಇಲ್ಲಿ ನೋಡಿ ಮೇಡಮ್, ಇದೇ ಪೇಂಟಿಂಗನ್ನೇ ಹೊರಗಡೆ ತೊಗೊಳಕ್ ಹೋದ್ರೆ ಕಮ್ಮಿ ಅಂದ್ರೆ 8,000 ರಿಂದ 10,000 ರೂಪಾಯಿ ಕೊಡ್ತಾರೆ.
ಹಾ ಹಾ ಹಾ.
ಓಕೆ, ನಾನು ಬರೀ 5,000 ರುಪೀಸಲ್ಲಿ ಕೊಡ್ತೀನಿ ವಾಟರ್ ಕಲರ್ ವರ್ಕ್, ಬರೀ 5,000 ರುಪೀಸ್. ಆಮೇಲೆ ನೋಡಿ, ಈಗ ನನಗೆ ನಾವು ಕೆಲಸ ಎಲ್ಲ ಮಾಡೋದು ನೋಡಿ, ಇವರು ನಮ್ಮ ಸೀನಿಯರು, ಅಂದರೆ ಸೀನಿಯರ್ ಅಂದ್ರೆ ನಾವು ದೊಡ್ಡ ಕಲಾವಿದರು, ಅದು ಇವರು ನಮ್ಮ ವಾಸುದೇವ್ ಸರ್ ಅಂತೇಳಿ. ಇವ್ರಿಗೆ ನಾನು ಕೇಳ್ಕೊಂಡೆ, ಸರ್ ನಿಮ್ಮ ವರ್ಕ್ ನನಗೆ ಬೇಕು ಅಂದಾಗ, ಏ ನಿನಗೆ ವರ್ಕ್ ಬೇಕಲ್ಲ ತಗೋರೋ ಅಂತ ಬಿಟ್ಟು ನನಗೆ 2 ವರ್ಕ್ ಕೊಟ್ಟರು.
ಹ್ಮ್.
ಯಾಕಂದರೆ ನಮ್ಮ ಅವ್ರ ಮೇಲೆ ನಮಗೆ ಖುಷಿ ಅಷ್ಟು ಇರೋದ್ರಿಂದ ಅವರು ನಮ್ಗೆ ಯಾವತ್ತೂ,
ಅವರೇ ಸ್ಕೆಚ್ ಮಾಡಿ ಸಿಗ್ನೇಚರ್ ಮಾಡಿ.
ಹೌದು ಮೇಡಮ್, ಅವರೇ ಇಲ್ಲಿ ನಮಗೆ 2 ವರ್ಕ್ ಕೊಟ್ಟರು. ಆಮೇಲೆ ನೀವು ಕೇಳಿರ್ತೀರ BKS Varma ಅಂತೇಳಿ, ಅವರು ನನಗೆ ಒಂದು ವರ್ಕ್ ಕೊಟ್ಟರು.
ಓಹೋ.
ಎಲ್ಲಿ ಅದು ಆ್ಯಕ್ಚುಲಿ ಪೇಂಟಿಂಗ್ ಕೊಡೋಕ್ಕಾಗಲಿಲ್ಲ, ಆಮೇಲೆ ನನಗೊಂದು ಪ್ರಿಂಟಲ್ಲಿ ಮುಖಾಂತರ ಕೊಟ್ಟರು ಅವರು.
ಹಾ ಹಾ ಹಾ.
ಅದು ಅಲ್ಲಿ ಒಂದು ಶಿವ ಪರಿವಾರ ಅಂತ ಇದೆ,
ನಾನು ಅದನ್ನ ನೋಡಿದ ತಕ್ಷಣ ಅನ್ಕೊಂಡೆ ಅದು BKS Varma ಅವ್ರದ್ದೇ ಅಂತ.
ಅದು ಅದ್ರ ಮೇಲೆ ನನಗೆ ಒರಿಜಿನಲ್ ಸಿಗ್ನೇಚರ್ ಮಾಡಿಕೊಟ್ಟಿದ್ದಾರೆ.
ಹಾ ಹಾ ಹಾ
ನಾನು ನಿಮ್ಗೆ ಅದನ್ನು ವರ್ಕ್ ತೋರಿಸ್ತೀನಿ. ಎಷ್ಟೋ ಜನ ಕೇಳಿದ್ರು, ಅವ್ರ ಅಭಿಮಾನಿಗಳು ಕೇಳಿದ್ರು, ಇಲ್ಲ ನನ್ಗೆ ಅದನ್ನ ಕೊಡ್ರಿ ವರ್ಕು ಅಂತ.
ಹಾ. ನಾನು ಫಸ್ಟ್ ಬಂದ ತಕ್ಷಣನೇ ಇದನ್ನ ನೋಡಿ, ಇದು BKS Varma ಅವ್ರದ್ದೇ.
ಮೇಡಮ್ ನೋಡಿ ಇಲ್ಲಿದೆಯಲ್ಲ ನೋಡಿ, ಅವ್ರು ಒರಿಜಿನಲ್ ನನಗೆ ಸಿಗ್ನೇಚರ್ ಹಾಕಿ ನನಗೆ ಅವ್ರು ಇದನ್ನ ಮಾಡಿಕೊಟ್ಟಿದ್ದು.
ಹಾ, ಓ, ಅವ್ರ ಸಿಗ್ನೇಚರ್ ಇದು. ಓಕೆ.
ಯಾಕಂದ್ರೆ ನೋಡಿ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಬಂದಿರೋದು ಅವ್ರದ್ದು ಹಳೆ ಇದು ಆ್ಯಕ್ಚುಲಿ ಪ್ರಿಂಟೇ.
ಹಾ ಹಾ,
ಪ್ರಿಂಟ್ ಇರಬೇಕಾದ್ರೆ ಕೂಡ ಏನಾಗುತ್ತೆ, ಇಲ್ಲಿ ಹಳೇದು ಅವ್ರದ್ದು ಒರಿಜಿನಲ್ ಇದ್ರ ಒರಿಜಿನಲ್ ಪೇಂಟಿಂಗ್ ಮೇಲೆ ಇರೋದು.
ಹೌದು.
ನಂಗೆ ಲಾಸ್ಟ್ ಸಿಗ್ನೇಚರ್ ಅವ್ರು ಒರಿಜಿನಲ್ ಅಲ್ಲಿ ಮಾಡಿಕೊಟ್ಟಿದ್ದು. ಇವತ್ತು ಇದನ್ನ ಎಷ್ಟೋ ಜನ ನನಗೆ ಕೇಳಿದ್ರು, ಇಲ್ರಿ Mahalinga ಅವ್ರೆ ಇದನ್ನ ನನಗೆ ಕೊಡ್ರಿ, ಇದನ್ನ ನನಗೆ ಬೇಕೇ ಬೇಕು ಕೊಡ್ರಿ ಅಂತಂದ್ರೆ ಅವರು ಇಲ್ಲ ಈಗ. ಬಟ್ ಅವ್ರ ಕಲೆಯನ್ನ ನನ್ನಲ್ಲಿ ಇದೆ ಅಂತ ಒಂದು ಹೆಮ್ಮೆಯಿಂದ ನಾನು ಇದನ್ನ ಯಾರಿಗೂ ಕೊಟ್ಟಿಲ್ಲ, ನಾನು ಸೇಫ್ ಆಗಿ ಇಟ್ಕೊಂಡಿದ್ದೀನಿ.
ಓಕೆ, ನಿಮಗೋಸ್ಕರ ಕೊಟ್ಟಿರೋದು.
ಹೌದು ಮೇಡಮ್, ಇದು ನನಗಂತನೇ ಇಸ್ಕೊಂಡಿರೋದು. ಅವರು ಯಾರು ಸಿಗ್ನೇಚರ್ ಮಾಡಿ ಕೊಡಲ್ಲ, ಯಾಕಂದ್ರೆ ಪ್ರಿಂಟ್ ಮೇಲೆ. ಅವ್ರಿಗೆ ನನಗೆ ತುಂಬಾ ಪರಿಚಯ ಇರೋದ್ರ ಫಸ್ಟ್ ಟೈಮ್ ಹೋಗಿದ್ದೆ ನನ್ನ ಹತ್ರ, ಸರ್ ನಿಮ್ಮ ವರ್ಕ್ ನಾನು ಕೊಡಿ ಅಂದಾಗ, ಏ Mahalinga ಅವ್ರು ನಿಮಗಿಲ್ಲ ಅಂತೀನೇನ್ರಿ ತಗೊಳ್ರಿ ಅಂತ. ಅವರು ಒಂದು ಒಂದು ಮುದ್ದತಿ ಹೆಂಗಂದ್ರೆ ಚಿಕ್ಕ ಮಗು ಥರ ಅವರು, ನೀವು ನೋಡಿರ್ತೀರ ಅವ್ರನ್ನ, ಚಿಕ್ಕ ಮಗು ಥರ. ಆವಾಗ ನನಗೆ ಬೇಕು ಅಂದಾಗ ಇದ್ ಕೊಟ್ಟಿರೋದು ಮೇಡಮ್. ನನ್ನ ಹತ್ರ ಸುಮಾರು ಒಂದಿಷ್ಟು ಕಲೆಕ್ಷನ್ ಇದೆ, JMS ಮಣಿ ಸರ್ ಇದೊಂದು ಸ್ವಲ್ಪ ಕಲಾವಿದರದನ್ನ ನಾನು ಇಟ್ಕೊಂಡಿದ್ದೀನಿ. ಇರೋದ್ರಿಂದ ನನಗೊಂದು ಖುಷಿ.
ಸರ್, ಈ ಕೊನೆಯದಾಗಿ ನಿಮ್ಮ ಸ್ವರ್ಗಕ್ಕೆ ಬಂದ್ರೆ ನಿರಾಶೆ ಅಂತೂ ಆಗಲ್ಲ ಅನ್ಕೊಂಡಿದೀನಿ.
ಹೌದು ಮೇಡಮ್, ಅದೇ ಮೇಡಮ್, ಇವಾಗ ನಮ್ಮ ಹುಡ್ಕೊಂಡ್ ಬಂದವ್ರಿಗೆ ನಾವು ಅನ್ಕ ಸ್ವರ್ಗನ ತೋರಿಸ್ತೀವಿ ಹೊರತಾಗಿನೂ ನರಕ ತೋರಿಸಲ್ಲ.
ಹಾ ಹಾ
ನೋಡಿದ್ರು ಕೂಡ ಬಂದರೆ ಖುಷಿಯಾಗಿ ಅವ್ರು ನಮ್ಮ ಹತ್ರ ಮೆಟೀರಿಯಲ್ ಸಿಗಲ್ಲ ಅಂತ ಒಳ್ಳೆ ಕಳ್ಸಕ್ಕೆ ನಮ್ಗೆ ಇಷ್ಟನೂ ಇಲ್ಲ, ಕಳ್ಸೋದು ಇಲ್ಲ. ಅವ್ರು ಖಂಡಿತ ಬರಲಿ, ನಿಮ್ಮ ಚಾನಲ್ ಮುಖಾಂತರ ಬಂದರೆ 200% ಅವ್ರು ಖುಷಿ ಆಗೇ ಆಗ್ತಾರೆ ಅಂತ ನನಗೊಂದು ನಂಬಿಕೆ ಇದೆ. ಸ್ವರ್ಗನ ನೋಡಲಿ ಅಂತ ಒಂದು ಇಷ್ಟಪಡ್ತೀನಿ, ಖಂಡಿತ ಬರಲಿ ಅಂತ ನಾವು ಆಶಿಸ್ತೀವಿ ಮೇಡಮ್. ಆಮೇಲೆ ನಮ್ಮ ಅಡ್ರೆಸ್ ಬಂದು ಶೇಷಾದ್ರಿಪುರಂ ಸೆಕೆಂಡ್ ಮೇನ್ ರೋಡು, ಆಮೇಲೆ ಮುಳ್ಕೊಂಡಮ್ಮ ದೇವಸ್ಥಾನದ ರಸ್ತೆ, ಬಟ್ ಬಾಲಾಜಿ ಆಟೋಮೊಬೈಲ್ಸ್ ಅಪೋಸಿಟು. ನಂದು ಕಾರ್ನರಲ್ಲಿನೇ ಅಂಗಡಿ ಇರೋದ್ರಿಂದ ಅದು ನನಗೆ ಬೆಳಗ್ಗೆ 9ರಿಂದ ರಾತ್ರಿ 10:30ರಿಂದ 11 ಗಂಟೆವರೆಗೂ ನನ್ನ ಅಂಗಡಿ ಓಪನ್ ಇರುತ್ತೆ. ಯಾವಾಗಾದ್ರೂ ನಮಗೆ ಊಟದ ಲಂಚ್ ಟೈಮರ್ ಏನಿರಲ್ಲ, ನಾವು ಖಂಡಿತ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಓಪನ್ ಇರುತ್ತೆ, ಯಾವಾಗಾದರೂ ಬರ್ಬೋದು ಮೇಡಮ್.
ರಜಾ ದಿನಾನೇ ಇಲ್ಲ.
ರಜಾ ದಿನ ಅಂತಂದರೆ ನಮಗೆ ಅದು ಇಲ್ಲ, ಆ ರಜಾ ದಿನ ನಾವು ಟೈಮಿಂಗ್ ಕೊಡೋದಿಲ್ಲ. ಆಲ್ಮೋಸ್ಟ್ ಏನಾದರೂ ಅನಿವಾರ್ಯ ಇದ್ದರೂ ಕೂಡ ಒಬ್ಬರಾದ್ರೂ ಯಾರೋ ಇದ್ದೇ ಇರ್ತೀವಿ, ಬರ್ಬೋದು ಮೇಡಮ್.
ಅಲ್ಲ, ನಿಮ್ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ಬೋದಾ?
ಹಾಕಿ ಮೇಡಮ್, ಹಾಕಿ ಹಾಕಿ ಮೇಡಮ್.
ಹಾಕ್ಬೋದು. ಆಮೇಲೆ ಆರ್ಟಿಸ್ಟ್ಗಳಿಗೆ ಮುಖ್ಯವಾಗಿ ಅವ್ರಿಗೆ ಜಾಸ್ತಿ ಪರ್ಸೆಂಟೇಜ್ ಕೊಡ್ತೀರಾ ನೀವು?
ಅದೇ ಮೇಡಮ್, ನಾನು ಅದೇ ಹೇಳಿದ್ನಲ್ಲ, ಇವಾಗ ಆರ್ಟಿಸ್ಟ್ಗಳಿಗೆ ಒಳ್ಳೆ ಕ್ವಾಲಿಟಿ ಆಗಿರ್ಬೋದು ಮತ್ತು ಅವ್ರಿಗೆ ರೆಸ್ಪಾನ್ಸ್ ಆಗಿರ್ಬೋದು ಒಳ್ಳೆಯ ರೇಟಲ್ಲಿ ಕಡಿಮೆ. ಈಗ ಅದೇ ನಾನು ಹೇಳಿದ್ನಲ್ಲ, ವುಡ್ಡು ನಾನು 35 ರೂಪಾಯಿ ರನ್ನಿಂಗ್ ಫೀಟ್ ಇರೋದನ್ನ ನಾನು 30 ರೂಪಾಯಿ ರನ್ನಿಂಗ್ ಫೀಟಲ್ಲಿ ಹೆಂಗೆ ಕೊಡ್ತೀನಿ. ಅದರಿಂದ ನಾನು ತುಂಬ ಕಡಿಮೆಯಲ್ಲಿ ಕೊಡ್ತೀನಿ. ಅವ್ರು ಏನು ಸೆಲೆಕ್ಷನ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್. ಅದೇ ಮೇಡಮ್, ಇವಾಗ ಏನೋ ಯಾರೋ ಆರ್ಟಿಸ್ಟ್ ಆಗಲಿ ಕಸ್ಟಮರ್ ಆಗಲಿ ಯಾರೋ ಬಂದರೂ ಕೂಡ ನಮ್ಮ ಫಸ್ಟ್ ಆಫ್ ಆಲ್ ಕ್ವಾಲಿಟಿ ಅನ್ನೋದು ನೋಡಲಿ, ಮೆಟೀರಿಯಲ್ ನೋಡಲಿ, ನಮ್ಮ ಕೆಲಸ ನೋಡಿ, ನೆಕ್ಸ್ಟು ಇಷ್ಟ ಆದರೆ ಅವ್ರು ಬಂದೇ 200% ಬಂದೇ ಬರ್ತಾರೆ. ಅದರಿಂದ ನಾವು ಬರಲಿ ಅಂತ ಎಲ್ಲ ನಮ್ಮ ದೇವಂದ್ರು ಅಂದರೆ ಅವ್ರು ನಮ್ಮ ದೇವರು ಅಂತ ನಾವು ಹೇಳ್ತೀವಿ, ಅವರೆಲ್ಲ ಬರಲಿ ಅಂತೇಳಿ ನಾವು ಆಚರಣೆ ಮಾಡ್ತೀವಿ madam.
Okay sir, ಇಷ್ಟೊತ್ತವರೆಗೂ ನಿಮ್ಮ ಅಮೂಲ್ಯವಾದ ಸಮಯನ ನನಗೆ ಕೊಟ್ಟಿದ್ದೀರಾ. ಆಮೇಲೆ ನಿಮ್ಮ ಒಂದು ಏನಿದು ಫ್ರೇಮ್ ವರ್ಕ್ನ ನೋಡೋ ಭಾಗ್ಯ ನನಗೆ ಸಿಕ್ತು.
Thank you madam.
ನನಗೆ ಬಹಳ ಖುಷಿಯಾಗಿದೆ. ನಾನು ಒಂದಿಷ್ಟು ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಮನಸ್ಸು ಕೂಡ ಆಗಿದೆ.
Thank you madam.
ಯಾಕಂದ್ರೆ ನಮ್ಮ ಮನೆಯಲ್ಲೂ ಒಂದಿಷ್ಟು ಫ್ರೇಮ್ಗಳ ಬೇಕಾಗಿದೆ, ಅವಶ್ಯಕತೆ ಇದೆ, ತಗೊಂಡೋಗ್ತೀನಿ. ನಿಮಗೆ ತುಂಬಾ ಧನ್ಯವಾದಗಳು sir.
Thank you madam.
Thank you madam.